ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ನೈಂಟಿ ಸೆವೆನ್. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಈಡಿಯಟ್, ನನ್ನನ್ನೇ ಕಟ್ಟಿ ಹಾಕಿದ್ದಲ್ಲ, ಮಾಡ್ತೀನಿ ನಾಳೆ ಇದೇ ನಿಂಗೆ ಮಾರಿ ಹಬ್ಬ. ಆದರೆ ನಾಳೆವರೆಗೂ ಕಾಯೋ ತಾಳ್ಮೆ ನನಗಿಲ್ಲ. ಇವತ್ತೇನು ಈಗಲೇ ಆಗ್ಬೇಕು ಅವನಿಗೆ. ಸಾಮ್ರಾಟ್ ನೀಡಿದ್ದ ಫೋನ್ ನಂಬರ್ ತಗೊಂಡು ಅಜಯ್ಗೆ ಕರೆ ಮಾಡಿ ತಾನು ಹೇಳಿದ ಜಾಗಕ್ಕೆ ಅವನನ್ನು ಕರೆತರಲು ತಿಳಿಸಿದ್ಲು ಆತ್ಮೀಯ. ಸಾಮ್ರಾಟ್, ನೀವು ಏನು ಮಾತಾಡ್ತಿದ್ದೀರಾ ಅನ್ನೋದು ನೆನಪಿದ್ಯಾ? ಅದು ನನ್ನ ಕರ್ತವ್ಯ, ಹೋಗಲೇಬೇಕು. ಅವನ ಭುಜದ ಮೇಲೆ ಕೈ ಇರಿಸಿದಳು ಹೃದಯ. ನೀನು ಮಕ್ಕಳು ಎಲ್ಲ ಹೋಗಿ ಮತ್ತೆ ನನ್ನ ಒಂಟಿ ಮಾಡಬೇಕಂತ ಮೊದಲೇ ತೀರ್ಮಾನ ಮಾಡಿದಂತಿದೆ ಅಲ್ವಾ? ಬೇಸರದಲ್ಲೇ ಹೇಳಿದ ಸಾಮ್ರಾಟ್. ಅಯ್ಯೋ ಹಾಗೇನಿಲ್ಲ ಸಾಮ್ರಾಟ್, ನೀವ್ಯಾಕೆ ಇಷ್ಟೊಂದು ಬೇಸರವಾಗೋದು ಅಂತ ಅರ್ಥ ಆಗ್ತಿಲ್ಲ. ಸರಿ, ನಿಮಗಾಗಿ ನಾನು ನಿರ್ಧಾರ ಸ್ವಲ್ಪ ಬದಲಾಯಿಸ್ಕೊಳ್ತೀನಿ. ಒಂದು ವರ್ಷ ಅಲ್ಲ, ಅದಕ್ಕಿಂತ ಬೇಗ ಬರ್ತೀನಿ. ಆದರೆ ಹೋಗೋದಂತೂ ನಿಜವೇ ಅನ್ನು. ಅವನ ಮುಖದಲ್ಲಿ ನಗುವೇನೂ ಮೂಡಲಿಲ್ಲ. ಸಾಮ್ರಾಟ್, ನೀವು ಯಾಕೆ ಮಕ್ಕಳಂತೆ ಆಡ್ತೀರಿ? ನಂಗೆ ಅರ್ಥವಾಗ್ತಿಲ್ಲ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ. ಸರಿ, ನಾನೇನೋ ಅರ್ಥ ಮಾಡ್ಕೋತೀನಿ, ಆದರೆ ಮಕ್ಕಳಿಗೆ ಸ್ಕೂಲ್ ಮಿಸ್ ಆಗೋಲ್ವಾ? ಸಾಮ್ರಾಟ್ ಮಾತಿಗೆ ಯೋಚಿಸುವಂತೆ ಬೆರಳು ಗದ್ದದ ಮೇಲೆ ಇಟ್ಟುಕೊಂಡು ಮತ್ತೆ ಒಂದು ಕಣ್ಣಲ್ಲಿ ಅವನನ್ನು ನೋಡುತ್ತಾ, ಇದಕ್ಕೆ ನಾನೊಂದು ಸೂಪರ್ ಪ್ಲಾನ್ ಮಾಡಿದ್ದೀನಿ. ಉದಾಸೀನ ತೋರಿದ ಅವಳ ಮಾತಿಗೆ ಯಾವುದೇ ಪ್ರತಿಕ್ರಿಯೆ ನೀಡದೆ, ಯಾಕೆ ನಾನು ಇನ್ನೂ ಪ್ಲಾನ್ ಏನು ಅಂತಾನೇ ಹೇಳಿಲ್ಲ, ಆಗಲೇ ಉದಾಸೀನ ಯಾಕೆ? ಅವಳ ಪ್ರಶ್ನೆಗೆ ಮತ್ತೇನು ಉತ್ತರ ನೀಡಲಿಲ್ಲ. ಸುಮ್ಮನೆ ಲ್ಯಾಪ್ಟಾಪ್ ಬಟನ್ ಒತ್ತುವುದು ಮುಂದುವರೆಸ್ದ. ಅವನ ಮುಂದಿದ್ದ ಲ್ಯಾಪ್ಟಾಪ್ ಮುಚ್ಚಿಬಿಟ್ಟಳು. ಹಾರ್ಟ್ ಪ್ಲೀಸ್, ನಂಗೆ ಕೋಪ ಬಂದರೆ ಬೈದ್ಬಿಡ್ತೀನಿ, ನಾನು ಕೆಲಸ ಮಾಡಬೇಕು, ಡಿಸ್ಟರ್ಬ್ ಮಾಡಬೇಡ. ಕೋಪದ ಮುನ್ಸೂಚನೆಯ ಮಾತು ಅವನದು. ಸಾಮ್ರಾಟ್, ನೀವು ಮಾತ್ರ ಯಾವತ್ತೂ ಬದಲಾಗೋಲ್ಲ. ಆಕೆಯು ಕೋಪದ ಮುಖ ಮಾಡಿಕೊಂಡು ಅಲ್ಲಿಂದ ಹೋಗು ಅವಳ ಕೈ ಹಿಡಿದು ನಿಲ್ಲಿಸಿದವ, ನಾನು ಬದಲಾಗೋದಿಲ್ಲ ನಿಜ, ಆದರೆ ನೀನು ಇಷ್ಟೊಂದು ಬದಲಾವಣೆ. ಸರಿ, ಅದೇನು ಹೇಳು, ಕಣ್ಮಿಟುಕಿಸಿದ ಸಾಮ್ರಾಟ್. ಏನಿಲ್ಲ, ಮಕ್ಕಳಿಬ್ಬರನ್ನು ನೀನೇ ನೋಡ್ಕೋತೀಯಾ ನಾನು ವಾಪಸ್ ಬರೋವರೆಗೂ? ನೀನು ಹ್ಞೂ ಅಂದರೆ ನಾನೊಬ್ಬಳೇ ಹೋಗಿ ಬರ್ತೀನಿ, ಒಂದು ತಿಂಗಳು ಮಾತ್ರ, ಅಷ್ಟರಲ್ಲಿ ರಿಟರ್ನ್ ಬಂದು ಬಿಡ್ತೀನಿ. ಮೂತಿ ಉಬ್ಬಿಸಿಯೇ ಹೇಳಿದ್ದು. ಕುಳಿತಿದ್ದವನು ಮೇಲೆದ್ದು, ಅರೆ ನಿಜವಾಗ್ಲೂನಾ? ಮತ್ತೊಮ್ಮೆ ಕನ್ಫರ್ಮ್ ಮಾಡು ಹಾರ್ಟ್, ನಂಗೆ ಇವಾಗಲೂ ನಂಬೋಕ್ಕಾಗ್ತಿಲ್ಲ ನಿನ್ನ ಮಾತು. ಏನು ಹೇಳ್ದೆ ಮತ್ತೊಮ್ಮೆ ಹೇಳು ಎಂದ ಸಾಮ್ರಾಟ್. ಎಷ್ಟು ಸರಿ ಹೇಳಿದ್ರು ಅಷ್ಟೇ ಸಾಮ್ರಾಟ್, ಒಂದು ತಿಂಗಳು ಮಾತ್ರ ಹೋಗಿ ಬರೋದು, ಅಲ್ಲಿವರೆಗೂ ಮಕ್ಕಳ ಜವಾಬ್ದಾರಿ ನಿಮ್ಮದು. ನೋಡೋಣ, mister perfect Samrat perfect father ಆಗೋ ಚಾನ್ಸ್ ಕೊಟ್ಟಿದ್ದೀನಿ. ಇಷ್ಟು ದಿನ ಮಕ್ಕಳಿಂದ ದೂರ ಇರೋವರೆಗೂ ಇರುವವರಿಗೆ ಒಂದು ತಿಂಗಳ ಚಾಲೆಂಜ್ ಅಂದ್ಕೊಳ್ಳಿ, ಅಥವಾ ನಿಮ್ಮ ಲಕ್ಕಿ ಡೇಸ್ ಅಂದ್ಕೊಳ್ಳಿ. ಮಕ್ಕಳನ್ನು ಮತ್ತು ನಿಮ್ಮ ಆಫೀಸ್ ಕೆಲಸವನ್ನು ಹೇಗೆ ನಿಭಾಯಿಸ್ತೀರಾ ಅನ್ನೋದು ನಿಮಗೆ ಬಿಟ್ಟದ್ದು.
ಹೇಳಿ ಹೋಗುವ ಅವಳನ್ನು ಎತ್ತಿ ಒಂದೆರಡು ರೌಂಡ್ ಸುತ್ತಿಸ್ಬಿಟ್ಟಿದ್ದ. ಖುಷಿಗೆ ಕಂಟ್ರೋಲ್ ಮಾಡಿಕೊಳ್ಳಲಾಗದೆ ಒಂದು ಮುತ್ತನ್ನೂ ನೀಡಿದ್ದ. Thank you heart, thank you so much ಅಷ್ಟೇ ಅವನಿಂದ ಹೇಳಲು ಸಾಧ್ಯವಾಗಿದ್ದು. ಯಾಕೋ ತುಂಬ ಭಾವುಕನಾದವ ಅವಳ ಹೂವಷ್ಟು ಕೋಮಲವಾಗಿದ್ದ ಅವಳ ಕೈಗಳನ್ನು ಹಿಡಿದು, ಹೃದಯ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ ಹೇಳಿ ಅವಳನ್ನು ಅಪ್ಪಿಕೊಂಡ. ಕೆಲವು ನಿಮಿಷದ ನಂತರ ಹಿಂದೆ ಸರಿದದ್ದು. ಆ ಕ್ಷಣ ಇಬ್ಬರ ಕಣ್ಣು ಬೆರೆತಿದ್ವು. ಒಬ್ಬರಿಗೊಬ್ಬರು ಅಪಾರ ಪ್ರೀತಿ ಇಟ್ಟಿದ್ದಾರೆಂದು ಇಬ್ಬರ ಕಣ್ಣಲ್ಲೂ ವ್ಯಕ್ತವಾಗ್ತಿತ್ತು. ಖುಷಿ ಆಯ್ತಾ ಸಾಮ್ರಾಟ್? ಒಂದು ವರ್ಷವೇ ಹೋಗುವ ಪ್ಲಾನ್ ಇದ್ದದ್ದು. ಆದರೆ ಇಷ್ಟೊಂದು ಪ್ರೀತಿಸುವ ಗಂಡನನ್ನು ಬಿಟ್ಟು ನಾನು ತಾನೇ ಅಷ್ಟು ದಿವಸ ಹೇಗಿರಲಿ? ಅಲ್ಲದೆ ಈ ಮೊಂಡು ಗಂಡನಿಗೆ ಎಷ್ಟೊಂದು ಪಾಠ ಹೇಳ್ಕೊಡೋದು ಬಾಕಿ ಇದೆ, ಅದೆಲ್ಲವನ್ನೂ ಬಿಟ್ಟು ಇರೋದಕ್ಕೆ ಸಾಧ್ಯವಾ? ಅವಳ ಮಾತಿಗೆ thank you heart, ಇತ್ತೀಚೆಗೆ ಎಲ್ಲರೂ ಬಿಟ್ಟು ಹೋಗೋರೆ ಅಂದ್ಕೊಂಡಿದ್ದೆ, ಆದರೆ ಮತ್ತೆ ನೀನು ವಾಪಸ್ ಬಂದದ್ದು ಖುಷಿಯಾಯಿತು. ಆದರೆ ಮತ್ತೆ ಎಲ್ಲರೂ ದೂರಾದರೂ ಅಂದ್ಕೊಂಡೆ, ಆದರೆ ನೀನು ಬೇಗ ಬರ್ತೀಯ ಅನ್ನೋದು ಕೇಳಿ ಖುಷಿಯಾಯಿತು. ನಿನಗೆ ಏನೋ ಹೇಳಬೇಕಂತಿದ್ದೆ, ಆದರೆ ನೀನು ಅಂತಹ ಶಾಕಿಂಗ್ ನ್ಯೂಸ್ ಹೇಳಿ ನನ್ನ ಮಾತನಾಡದಂತೆ ಮಾಡಿಬಿಟ್ಟೆ. ಇಲ್ಲಿ ನೋಡು ಎಂದವನು ತನ್ನ ಬ್ಯಾಗ್ನಲ್ಲಿ ಭದ್ರವಾಗಿಟ್ಟಿದ್ದ ಒಂದು ಚಿತ್ರ ತೆಗೆದು ಅವಳ ಮುಂದಿಡಿದು, ಇದು ನನ್ನ ಹೆಂಡತಿ ಲಹರಿ, ಅಂದರೆ ನನ್ನ ಮುದ್ದು ಸೊಸೆ ಲಹರಿ ಬಿಡಿಸಿರೋದು, ನಂದೇ ಚಿತ್ರ, ಹೇಗಿದೆ ಹಾರ್ಟ್? ಅವಳನ್ನು ಮೀಟ್ ಮಾಡಬೇಕು ಅನ್ನಿಸ್ತಿದೆ, ನಾಳೆ ಹೋಗೋಣ ನಿನ್ನೊಡನೆ ಅಂದ್ಕೊಂಡಿದ್ದೆ, ಅದೇ ವಿಷಯ ಹೇಳೋಕೆ ಬಂದಿದ್ದೆ. ಅರೇ ಅಷ್ಟೇ ತಾನೇ, ಇವಾಗಲೇ ಹೋಗೋಣ ಸಾಮ್ರಾಟ್, ಅದರಲ್ಲೇನು? ಇಲ್ಲಿ ನೋಡಿ, ನೀವು ರಿಯಲ್ ಆಗಿ ಕಾಣೋದಕ್ಕಿಂತ ತುಂಬ ಸುಂದರವಾಗಿದ್ದೀರಿ. ಇಷ್ಟೊಂದು ಚಂದ ಬಿಡಿಸ್ತಾಳೆ ಲಹರಿ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನಗೂ ಗೊತ್ತಿರಲಿಲ್ಲ, ಆದರೆ ಇಂದು ನನ್ನ ಗೆಳೆಯ ನೀಡಿದ. ಲಹರಿ ಇಲ್ಲಿಲ್ಲ, ಅವಳು ಅವರ ಅಪ್ಪ ಅಮ್ಮನೊಂದಿಗೆ ಬೇರೆ ಕಡೆ ಇದ್ದಾಳೆ. ಅದೆಲ್ಲ ಇವಾಗ ಹೇಳೋಕ್ಕಾಗೋಲ್ಲ, ಸದ್ಯಕ್ಕೆ ನೀನು ಬರ್ತೀನಿ ಅಂದ್ಯಲ್ಲ, ಹೋಗಿ ಬರೋಣ ಅಷ್ಟೆ. ತುಂಬ ದಿನವಾಯಿತು ಅವಳನ್ನು ನೋಡಿ ಗೊತ್ತಾ ಹಾರ್ಟ್ ಎಂದ ಭಾವುಕನಾಗಿ. ಸರಿ, ಆದರೆ ಸಾಮ್ರಾಟ್, ನೀವು ನನಗೊಂದು ದಿನ ಪೂರ್ತಿ ಸಮಯ ನೀಡಬೇಕು, ಇದಕ್ಕೆ ಒಪ್ಪೋದಾದರೆ ಮಾತ್ರ. ಖಂಡಿತ ನಿನ್ನ ಕಂಡೀಷನ್ ನನಗೆ ಒಪ್ಪಿಗೆ ಇದೆ, ಆದರೆ ರಾಮಾಯಣದಲ್ಲಿ ಕೈಕೆ ಮಾತೆ ಕೇಳಿದಂತೆ ಸಂಕಷ್ಟದ ಸಮಯದಲ್ಲಿ ಈ ದಿನ ಜೊತೆಗಿರಿ ಅನ್ಬೇಡ ಹಾರ್ಟ್ ಪ್ಲೀಸ್ ಎಂದ ಸಾಮ್ರಾಟ್. ಸಾಮ್ರಾಟ್, ನಾನೇನು ಹಾಗೆ ಹೇಳೋಲ್ಲ, ನನಗೂ ಸಮಯ ಸಂದರ್ಭ ಅರ್ಥವಾಗುತ್ತೆ. ಸೊ ಇವಾಗಲಾದರೂ ತಮ್ಮ ಕೆಲಸ ಬದಿಗಿಟ್ಟು ಮಲಗಿ ಬನ್ನಿ. ಅವಳು ಮಾತ್ ಮಾತನಾಡುತ್ತಿರುವಾಗಲೇ ಮೊಬೈಲ್ ರಿಂಗಣಿಸಿತು. ನೋಡಿದ್ರೆ ಅಜಯ್. ಅಬ್ಬಾ, ಇಷ್ಟೊತ್ತಲ್ಲೂ ಅದೆಂಥ ಮಾತು ನಿಮ್ಮದು, ಬೇಗ ಮಾತು ಮುಗಿಸಿ ಬನ್ನಿ ಆಯ್ತಾ ಹೇಳಿ ಅವಳು ಮಲಗಲು ಹೋದರೆ ಬಾಲ್ಕನಿಯತ್ತ ಹೆಜ್ಜೆ ಹಾಕಿದ ಸಾಮ್ರಾಟ್. ನಾಳೆ ಅಂತ ತಾನೇ ಹೇಳಿದ್ದು ಸಾಮ್ರಾಟ್? ಇಲ್ಲ ಸರ್, ಇವಾಗಲೇ ಅಣ್ಣ ಹೇಳಿದ ಕೆಲಸ ಮಾಡಿ, ನಂಗೆ ಈ ಕ್ಷಿತ್ ಮಾಡಿರೋ ಅವಮಾನ ಸಹಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ. ಆತ್ಮೀಯ ಮಾತಿಗೆ, ಅಲ್ಲಮ್ಮ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋವರೆಗೂ ಅನ್ನೋ ಗಾದೆ ಕೇಳಿಲ್ವಾ? ಅಜಯ್ ಅವಳನ್ನು ಶಾಂತಗೊಳಿಸಲು ಹೇಳಿದ್ದ. ನಾನು ನಿಮ್ಮನ್ನ ಗಾದೆ ಹೇಳಿ ಅಂತ ಕೇಳಿದ್ನಾ? ನೀವಿವಾಗ ಕೆಲಸ ಮಾಡಿಲ್ಲ ಅಂದರೆ ನಾನು ಸಾಮ್ರಾಟ್ ಅಣ್ಣನಿಗೆ ಹೇಳ್ತೀನಿ.
ಆಯಿತು ತಾಯಿ, ನೀನು ಹೇಳ್ದಂತೆ ಆಗಲಿ. ಇನ್ನೊಂದು ಒನ್ ಅವರಲ್ಲಿ ನಿನ್ನ ಮುಂದೆ ನಿನ್ನ ಪತಿ ಮಹಾಶಯ ಇರ್ತಾನೆ, ಸರಿನಾ? ಹೇಳಿದವನೇ ಕರೆ ತುಂಡರಿಸಿದ್ದ. ಅಜಯ್ ಹೆಂಡತಿ ಮನಸಾರೆ ಬೈದುಕೊಳ್ಳುತ್ತಲೇ ಅವನನ್ನು ಕಳಿಸಿದ್ದು. ಹೊತ್ತಲ್ಲ ಗೊತ್ತಲ್ಲ, ಯಾವಾಗಂದ್ರೆ ಆವಾಗಲೇ ಹೋಗ್ತಾರೆ ದೆವ್ವಾಗ್ಲೂ ಓಡಾಡೋ ಸಮಯದಲ್ಲಿ. ಇವೇ ದೆವ್ವಗಳೋ ಏನೋ. ಹೀಗೆ ಅವರ ಬೈಗುಳ ಮುಂದುವರಿಯುತ್ತಲೇ ಇತ್ತು. ಮಾಮೂಲಿ ಎಂಬಂತೆ ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದ ಅಜಯ್. ಆಚೆ ಬಂದವನನ್ನ ಪಿಕ್ ಮಾಡಿದ್ದು ನತಾಲಿಯ. ಕಿಟಕಿಯಲ್ಲಿ ಅವಳನ್ನ ನೋಡಿದವಳೇ ಮತ್ತಷ್ಟು ಸಾಲು ಸಾಲು ಶಾಪಗಳು ಅವಳಿಗೆ ಮುಂದುವರೆದ್ವು ಅಜಯ್ ಹೆಂಡತಿಯಿಂದ. ಏನೋ ಬೆಳಗ್ ಬೆಳಗ್ಗೆ ಮಂಗಳಾರತಿ ಮಾಡೋದು ನೋಡಿದ್ದೆ, ಕೇಳಿದ್ದೆ, ನಿಮ್ಮನೇಲಿ ಈ ಟೈಮ್ನಲ್ಲೇ ಶುರುವಾದಂತಿದೆ. ನತಾಲಿಯ ಮಾತಿಗೆ ತಾವು ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದು, ಎಲ್ಲ ನಮ್ಮ ಹಣೆ ಬರಹ, ಏನು ಮಾಡೋದು ಗೊಣಗುತ್ತಲೇ ಇಬ್ಬರು ಹೋದದ್ದು. ಏನೋ ಅಜಯ್, ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ? ಕನ್ಫ್ಯೂಸ್ ಆಗಿ ನಾಳೆ ಮಾಡಬೇಕಾದ ಕೆಲಸ ಹಿಂದೆ ಮಾಡಿಬಿಟ್ಟಿರಾ? ಬಾಲ್ಕನಿ ಅಂತ ಬಂದ ಸಾಮ್ರಾಟ್ ನಿಧಾನವಾಗಿ ಮಾತು ಶುರು ಮಾಡಿದ್ದ. ನಾಳೆ ಮಾಡೋ ಕೆಲಸ ಯಾವುದೋ ಇವತ್ತೇ ಮಾಡಬೇಕು ಅಂತ ಆ ಹುಡುಗಿ ಫೋನ್ ಮಾಡಿದ್ಲು. ಸುಮ್ಮನೆ ನಮ್ಮ ನಿದ್ರೆಯೂ ಹಾಳು ಮಾರಾಯ, ನೀನು ಮಾಡೋ ಕೆಲಸ ಎಲ್ಲ ಇಂಥವೇ ರೇಗಾಡಿದ ಅಜಯ್. ಅವನ ಕೈನಿಂದ ಫೋನ್ ಕಿತ್ತುಕೊಂಡ ನತಾಲಿಯಾ, ವಿಜಯ್, ನಾನು ನತಾ ಮಾತಾಡ್ತಿರೋದು, ನೀನು ಟೆನ್ಷನ್ ಆಗ್ಬೇಡ್ವೋ, ಈ ಅಜಯ್ ಹೆಂಡತಿ ಬೈದ್ಲು ಅಂತ ಕೋಪ ನಿನ್ನ ಮೇಲೆ ಹಾಕ್ತಾ ಇದ್ದಾನೆ ಅಷ್ಟೇ. ಇವಾಗ ಆ ಹುಡುಗಿ ಗಂಡನನ್ನ ಕಿಡ್ನಾಪ್ ಮಾಡಿ ಏನು ಮಾಡಬೇಕು ಅಂತಿದ್ದಾಳೆ? ಅವಳು ಏನು ಮಾಡ್ಕೋತಾಳೋ ಅದು ಅವಳಿಗೆ ಬಿಟ್ಟಿದ್ದು, ಅವನನ್ನು ಕರ್ಕೊಂಡು ಬೇಗ ಬನ್ನಿ ಅಷ್ಟೇ. ಅಷ್ಟರಲ್ಲಿ ನಾನು ಅಲ್ಲಿಗೆ ಬಂದಿರ್ತೀನಿ. ಸರಿ ಬಾಸ್, ನಿಮ್ಮ ಮಾತಿನಂತೆ ಆಗಲಿ ಹೇಳಿ ಕರೆ ತುಂಡರಿಸಿದ್ಲು. ಹಲೋ ಮಿಸ್ಟರ್ ವಿಜಯ್, ಏನೋ ಭರ್ಜರಿ ಪ್ಲಾನ್ ಹಾಕ್ದಂತಿದೆ, ಯಾರನ್ನು ಕರ್ಕೊಂಡು ಹೋಗೋದು? ನೀವೆಲ್ಲಿಗೆ ಹೋಗ್ತೀರಾ ಇವಾಗ? ಟೈಮ್ ನೋಡಿದ್ರೆ ಎಷ್ಟಾಗಿದೆ ಅಂತ, ಸುಮ್ಮನೆ ಮಲ್ಕೊಳ್ಳಿ ಬನ್ನಿ. ಬಾಗಿಲಲ್ಲಿ ಕೈ ಕಟ್ಟಿ ನಿಂತಿದ್ಲು ಹೃದಯ. ಸಡನ್ನಾಗಿ ಮಾತನಾಡಿದ ಹೃದಯ ಮಾತಿಗೆ ಹಿಂದೆ ತಿರುಗಿದ ಸಾಮ್ರಾಟ್ ಮುಖದಲ್ಲಿ ಗೊಂದಲ ಸೃಷ್ಟಿಸಿಕೊಳ್ಳದೆ, ಅಯ್ಯೋ ನನ್ನ ಫ್ರೆಂಡ್ ಒಬ್ಬ ಇದ್ದಾನೆ, ವೇಸ್ಟ್ ಫೆಲೋ, ಅವನನ್ನ ಹಾರ್ಟ್ ಹೀಗೆ ಹೋಗಿ ಹಾಗೆ ಬರ್ತೀನಿ, ಪ್ಲೀಸ್ ಅರ್ಧ ಗಂಟೆ ಅಷ್ಟೇ, ನೀನು ನಿದ್ರೆಯೂ ಮಾಡಿರೋಲ್ಲ, ಅಷ್ಟರಲ್ಲಿ ಬರ್ತೀನಿ, ಓಕೆನಾ, ಬಾಯ್ ಹೇಳಿ ಹೋಗುವವನನ್ನು ತಡೆದ್ಲು. ಸಾಮ್ರಾಟ್, ಟೈಮ್ ನೋಡಿ, ಈ ಟೈಮ್ನಲ್ಲಿ ನೀವು ಹೋಗಲೇಬೇಕಾ? ಅಯ್ಯೋ ಹಾರ್ಟ್, ಹೇಳ್ದೆ ಅಲ್ವಾ, ಹೋಗಿ ಅವನನ್ನು ಬಿಟ್ಟು ಬರೋದಷ್ಟೇ, ಪ್ಲೀಸ್. ಸರಿ ಆಯಿತು, ಅರ್ಧ ಗಂಟೆ ಮಾತ್ರ, ಓಕೆ. ಅವಳ ಕೆನ್ನೆ ತಟ್ಟಿ ಹೋಗುವವನು ಮುಂದೆ ಹೋಗಿ ಸಡನ್ನಾಗಿ ಹಿಂದೆ ತಿರುಗಿದ. ಏನೋ ಹೇಳಲು ಒಬ್ಬರಿಗೊಬ್ಬರು ಡಿಕ್ಕಿ ಹೊಡ್ಕೊಂಡ್ರು. ಅಯ್ಯೋ ಸಾರಿ ಹಾರ್ಟ್ ಎಂದ ಹಣೆ ಉಜ್ಜಿಕೊಳ್ಳುತ್ತಾ. ಅವನಿಗೇನೂ ಅಷ್ಟು ನೋವಾಗಿರಲಿಲ್ಲ. ಅಮ್ಮ ಎಂದು ಹಣೆ ಹಿಡಿದುಕೊಂಡು ನಿಂತಿದ್ದ ಹೃದಯ ಕೋಪ ಮಾಡಿಕೊಂಡವಳಂತೆ, ಸಾರಿ ಅಂತೆ, ನೋಡ್ಕೊಂಡು ಬರ್ಬೇಕಲ್ವಾ? ಇವಾಗೇನು ಸಾರಿ ಅಂದೆ ಅಲ್ವಾ, ನೋಡೋದೇ ಆಗಿದ್ದು, ಪ್ಲೀಸ್ ಮುಖ ಸಣ್ಣದಾಗಿಸಿದ. ಸರಿ ಹುಷಾರಾಗಿ ಹೋಗಿ, ಬಾಯ್ ಎಂದವಳು ಹೋಗುವನ ಶರ್ಟ್ ಹಿಡಿದು ನಿಲ್ಲಿಸಿ ಮತ್ತೊಮ್ಮೆ ಡಿಕ್ಕಿ ಹೊಡೆದ್ಲು. ಅರೇ ಇದೇನು ರಿವೆಂಜಾ?
ನಗುತ್ತಾ ಹೇಳಿದ ಸಾಮ್ರಾಟ್. ಅಲ್ಲ, ಕೊಂಬು ಬೆಳೆಯುತ್ತಂತೆ, ನಿಮಗೆ ಗೊತ್ತಿಲ್ವಾ ಒಂದು ಡಿಕ್ಕಿ ಹೊಡೆದ್ರೆ ಎಂದಳು ನಗುತ್ತಾ. ಹಾರ್ಟ್, ನೀನಿನ್ನೂ ಚಿಕ್ಕ ಮಗು ಅಲ್ಲ, ಮಕ್ಕಳಾಟ ಆಡ್ತಿದ್ದೀಯ. ನಮ್ಮ ಮಕ್ಕಳು ಆಡೋ ಆಟಗಳನ್ನು ನಾವು ಆಡ್ತಿದ್ದೀವಿ ಹೇಳಿ ನಕ್ಕವನು, ಸರಿ ನಾನಿನ್ನು ಬರ್ತೀನಿ ಹೇಳಿ ಅಲ್ಲಿಂದ ನಡೆದ. ಒಂದು ಹಗ್ಗದಲ್ಲಿ ಅವನನ್ನು ಕಟ್ಟಿ ಹಾಕಿದವರು ನಮ್ಮ ಕೆಲಸ ಮುಗೀತೆಂದು ಆಚೆ ಬಂದರು ಇಬ್ಬರು. ಅಜಯ್ ನನ್ನ ಬಾಟಲ್ನಲ್ಲಿ ಅಜಯ್ ನನ್ನ ಬಾಟಲಲ್ಲಿ ಕಾಣ್ತಾನೇ ಇಲ್ಲ, ಬರುವಾಗ ಇಲ್ಲೇ ಇಟ್ಟಿದ್ದೆ. ಹೋಗಿ ಕಾರ್ ಪೂರ್ತಿ ಹುಡುಕಿದ್ರೂ ಅವಳ ವೈನ್ ಬಾಟಲ್ ಸಿಗಲಿಲ್ಲ. ಒಳ್ಳೆ ಕುಡ್ಕಿ ಸಹವಾಸ, ಅಲ್ಲೇ ಎಲ್ಲೋ ಬಿದ್ದಿರುತ್ತೆ ನೋಡು. ಎಲ್ಲಿ ಈ ಸಾಮ್ರಾಟ್ ಇನ್ನೂ ಬರಲೇ ಇಲ್ಲ, ಸುಮ್ಮನೆ ನಮಗೆ ಕಾಯಲು ಹೇಳ್ದ. ಇವನು ಮಾತ್ರ ಆರಾಮಾಗಿ ಬರ್ತಾನೆ, ಎಲ್ಲ ಕೆಲಸ ನಾವು ಮಾಡಿ ಮುಗಿಸ್ಬೇಕು ಅಸಮಾಧಾನ ತೋಡಿಕೊಂಡ ಅಜಯ್. ಅಷ್ಟರಲ್ಲೇ ವಿಜಯ್ ಮತ್ತೆ ಆತ್ಮೀಯ ಇಬ್ಬರೂ ಬಂದರು. ಕೆಳಗಿಳಿದ ತಕ್ಷಣ, ನಾನು ನಿನ್ನನ್ನು ನಿನ್ನ ಗಂಡನ ಬಳಿ ಸೇರಿಸಿದ್ದಾಯ್ತು, ಇವರಿಬ್ಬರು ಅವನನ್ನು ಕರೆದು ತಂದು ನೀನು ಹೇಳಿದಂತೆ ಕಟ್ಟಿ ಹಾಕಿದ್ದೂ ಆಯಿತು. ಇವಾಗೇನಿದ್ರು ಅದು ನಿನಗೂ ನಿನ್ನ ಗಂಡನಿಗೂ ಬಿಟ್ಟಿದ್ದು, ಏನಾದರೂ ಮಾಡ್ಕೊ, ನಾವಿನ್ನು ಹೊರಡೋದಾ? ಸಾಮ್ರಾಟ್ ಮಾತಿಗೆ ಇಳಿಯದ ಕೋಪದಲ್ಲಿದ್ದವಳು, thank you ನಿಮ್ಮ ಮೂವರ್ಗೂ, ನೀವಿನ್ ಹೊರಡಿ, ನನ್ನ ಗಂಡನ ಉಪಚಾರ ನಾನು ಮಾಡ್ತೀನಿ. ಅವನಿಗದೆಷ್ಟು ಕೊಬ್ಬು ಹೆಚ್ಚಾಗಿದೆಯೋ ಅದನ್ನೆಲ್ಲ ಇವತ್ತು ಕರಗಿಸಿ ಕರಗಿಸ್ಬಿಡಬೇಕು. ಕುದಿಯುತ್ತಿದ್ದ ಅವಳ ಮನ ಶಾಂತಗೊಳಿಸಲು ಸದ್ಯಕ್ಕೆ ಅವ್ರಿಗ್ಯಾರಿಗೂ ತಿಳಿಲಿಲ್ಲ. ಆತ್ಮೀ, ನಿಮ್ಮಿಬ್ಬರ ನಡುವೆ ಅದೇನು ನಡೆದಿದೆ ನನಗೆ ತಿಳಿದಿಲ್ಲ, ಆದರೆ ಇಬ್ರಿಗೂ ಒಬ್ಬರ ಮೇಲೆ ಒಬ್ರಿಗೆ ಪ್ರೀತಿ ಇದೆ ಅಂದಮೇಲೆ ಈ ರೀತಿಲಿ ಮಾಡೋದು ತಪ್ಪು. ಆದಷ್ಟು ಇಬ್ಬರು ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಜೀವನ ನಡೆಸಿ. ನಾಳೆ ಇಬ್ಬರು ನಗುತ್ತಾ ನಾನು ಮುಂದಿರಬೇಕು. ಟೇಕ್ ಕೇರ್ ಎಂದು ಅವಳ ಕೆನ್ನೆ ತಟ್ಟಿ ಗೆಳೆಯರೊಂದಿಗೆ ಅಲ್ಲಿಂದ ನಡೆದ ಸಾಮ್ರಾಟ್. ಇನ್ನು ಕಾರ್ ಸ್ಟಾರ್ಟ್ ಮಾಡುವ ಮೊದಲೇ ಮಡದಿಗೊಂದು ಕರೆ ಮಾಡಿದ. ಅರ್ಧ ನಿದ್ರೆಯಲ್ಲಿದ್ದಳು ಹೃದಯ. ಹೇಳು ಸಾಮ್ರಾಟ್. ಮಲಗಿದ್ಯಾ ಹಾರ್ಟ್? ಇಲ್ಲ ಸಾಮ್ರಾಟ್, ಇಲ್ಲೊಂದು ಗೊಂಬೆ ಕುಣಿತಿದೆ, ನೋಡ್ತಾ ಇದ್ದೀನಿ. ಎಂಥ ಮಾತು ಕೇಳ್ತೀರಾ, ನೀವು ಮಲ್ಗೋಲ್ಲ, ನನಗೂ ಮಲ್ಗೋಕ್ ಬಿಡೋಲ್ಲ. ಎಷ್ಟೊತ್ತಾಗುತ್ತೆ ಇನ್ನೂ ಬರೋಕೆ? ಕೇಳಿದ್ಲು ಹೃದಯ. ಮುಂದುವರಿಯೋದು. ಈ ಸಾಮ್ರಾಟ್ ಪ್ರಾಬ್ಲಮ್ ಆದರೂ ಏನು, ಪಾಪ ಹೃದಯಗೂ ನೆಮ್ಮದಿಯಾಗಿ ಮಲ್ಗೋಕ್ ಬಿಡಲ್ಲ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸೋದು ಮರಿಬೇಡಿ.